ತೃತೀಯ ಬಹುಮಾನ ತುಕಾರಾಮ್ ನಾಯ್ಕೋಗಿ ಸಾಕಿನ್ ಮೊದಲ್ಗೆರ ಒಂದು ಗ್ರಾಂ ಚಿನ್ನ. ಎರಡು ಗ್ರಾಂ ಚಿನ್ನ. ದ್ವಿತೀಯ ಬಹುಮಾನವನ್ನು ಇವರು ಪಡೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಹುಮಾನ ವಿತರಣೆ, ಬೋನಸ್ ವಿತರಣೆಯಲ್ಲಿ ಜೋರಾದ ಚಪ್ಪಾಳೆ. ಇತ್ಲಾಗ ಡೈರಿ, ಇತ್ಲಾಗ ಆಕಳ, ಮನಿ ಮುಂದೆ ರೋಡು. ಈಸಿಯಾಗಿ ತಂದು ಹಾಲನ್ನ ನಾವು ಕ್ಯಾನಿಗೆ ಸುರಿಬೋದು. ಹೊರತಾಗಿ ಇವರು ಪಡೆದಂತಹ ಕಷ್ಟ ಯಾರಾದ್ರೂ ರೈತರು ಕನಿಕರ ಇದ್ದವ್ರು ನೋಡಿದ್ರೆ ಕಣ್ಣಾಗ ಡೈರೆಕ್ಟ್ ನೀರ ಬರ್ತಾರೆ, ಮತ್ತೆ ಬೇರೆ ಏನ್ ಬರಂಗಿಲ್ಲ. ಅಷ್ಟು ಕೇಳ್ಬೇಕಾದ್ದು.
ಉತ್ತರ ಕನ್ನಡ ಜಿಲ್ಲೆ ಈ ಹಯಾತಂಗಲ್ಲಿ ಇರುವಂತ ಈ ಹವಿ ಗ್ರಾಮದಲ್ಲಿ ಹವಿ ಗ್ರಾಮದಲ್ಲಿ ಒಂದು ವಿಶೇಷವಾದಂತ ಒಂದು ಡೈರಿ ಇದೆ. ಇದು ಕರ್ನಾಟಕದ ಒಂದು ವಿಶೇಷ ಅಂತ. ಆ ವಿಶೇಷವಾದ ಡೈರಿ ಬಗ್ಗೆ ಒಂದು ಮಾಹಿತಿ ಕೊಡ್ತಾರೆ, ಅವ್ರು ಪರಿಚಯ ಮಾಡ್ಕೊಳ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ.
ಸರ್, ತಮ್ಮೊಂದು ಹವಿಗಿ ಊರಲ್ಲಿ ತಮ್ಮ ಒಂದು ಡೈರಿ ಐತ್ರಿ ಸರ್.
ಹೌದು.
ವಿಶೇಷವಾಗಿ ಸರ್, ನೀವು ಪ್ರತಿ ಸಲ ಬೋನಸ್ ಕೊಡ್ತಾರೆ ಸರ್, ನೀವು ಬೋನಸ್ ಕೊಡ್ತೀರಿ, ಅವ್ರಿಗೆ ಬಂಗಾರ ಬೋನಸ್ ಕೊಡ್ತೀರಿ, ಒಂದಷ್ಟು ಕುಕ್ಕರ್ ಕೊಡ್ತೀರಿ ರೇ- ಗ್ರಾಹಕರಿಗೆ ಸರ್. ಈ ತರ ಈ ತರ ಎಲ್ಲ ಹೆಂಗ ಸಾಧ್ಯ ಆಯ್ತು? ಮತ್ತ್ ನೀವು ಈ ಡೈರಿ ಸ್ಥಾಪನೆ ಬೇಕು ಸರ್?
ಡೈರಿ ಸ್ಟಾರ್ಟ್ ಮಾಡಿದ್ವಿ ಎರಡ್ ಸಾವಿರ ಎಂಟರಾಗ. ಇವತ್ತು ಹದಿನೇಳು ವರ್ಷ ಆಯ್ತು. ನಾವು ಪ್ರತಿ ವರ್ಷನೂ ರೈತರಿಗೆ ಪ್ರೋತ್ಸಾಹಕವಾಗಿ ಬೋನಸ್ ನೀಡ್ತಾ ಬರ್ತೇವೆ. ಅವ್ರವ್ರ ಅಮೌಂಟದ್ದು ಅಂದ್ರೆ ಆ, ವಾರ್ಷಿಕವಾಗಿ ಎಷ್ಟು ಲೀಟರ್ ಹಾಕ್ಯಲ್ಲ ಅದ್ರ ಪ್ರಕಾರ ಅವ್ರ ಎಮ್ಮೆ ಹಾಲಿನ ಒಂದೇ ರೂಪಾಯಿ, ಆಕಳನ್ನ ಎಂಬತ್ತು ಪೈಸೆ ಲೀಟರ್ ಲೆಕ್ಕದಾಗ ಬೋನಸ್ ನಾವು ಕೊಡ್ತೇವೆ. ಮೊದಲೆಲ್ಲ ನಾವು ರೂಪಾಯಿ ಲೆಕ್ಕದಾಗ ಅಂದ್ರೆ ಮೂರು ಪರ್ಸೆಂಟ್ ಕೊಡ್ತೀವಿ ರೂಪಾಯಿಗೆ, ಈಗ ಲೀಟರ್ ಲೆಕ್ಕದಾಗ ಕೊಡಾಕತ್ತೀವಿ.
ಸರ್, ಈಗ ತಾವು ಪ್ರತಿದಿನ ಎಷ್ಟು ಲೀಟರ್ ಆಗ್ತದೆ ಸರ್ ಹಾಲು?
ಈ ಸದ್ಯ ಒಂದ್ ಸಾವಿರದ ನಾಲ್ಕುನೂರು ಲೀಟರ್ ಕಲೆಕ್ಷನ್ ಐತಿ Per day.
ಪರ್ ಡೇ? ಹಾಂ ಹಾಂ. ನಿಮ್ಮಲ್ಲಿ ಬರುವಂತ ರೈತರ ಒಬ್ಬೊಬ್ರು ಹೈಯೆಸ್ಟ್ ರೇಟ್ ಎಷ್ಟು ಹೋಗ್ತದೆ ಹಾಲಿಂದ?
ಈ ಎಪ್ಪತ್ತು ಎಂಬತ್ತು ರೂಪಾಯಿ ಎಮ್ಮೆ ಹಾಲು ತಗೋತಾರ, ನಲ್ವತ್ತೈದು ಐವತ್ತು ರೂಪಾಯಿ ಮಟ್ಟ ಆಕಳ ಹಾಲು ತಗೋತಾರ.
ಹ್ಮ್. ಸರ್, ಈಗ ತಾವು ಪ್ರತಿಯೊಂದು ಒಂದು ಬೋನಸ್ ಅಂತ ಕೇಳಿದ್ರೆ ಒಂದು ಬಂಗಾರ ಕೊಡ್ತೀರಿ, ಒಂದು ಬೊಗಣಿ ಕೊಡ್ತೀರಿ, ಒಂದು ಮಿಕ್ಸರ್ ಕೊಡ್ತೀರಿ ಸರ್. ಈ ಈ ಈ ತರ ವಿಚಾರ ಹೆಂಗ್ ಬಂತು ಸರ್?
ಅಲ್ಲ, ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ಅವ್ರದ್ದು ಏನೈತಿ ಅದ್ರೊಳಗೆ ಅದ್ರೊಳಗೆ ನಮ್ಮ ಪರ್ಸೆಂಟೇಜ್ ಅಡಿಷನಲ್ ಹಾಕಿ ಅವ್ರಿಗೆ ನಾವು ಕೊಡ್ತೀವಿ. ಅವ್ರನ್ನ ಶಾಂಪಲ್ ಅಂತ ತಗೊಂಡಿರ್ತೀವಿ ನಾವು. ಶಾಂಪಲ್ಗೆ ಅಡಿಷನಲ್ ಆಗಿ ನಾನು ನನ್ನ ಕೈಲಿಂದ ಪೇ ಮಾಡ್ತೀನಿ ಅವ್ರಿಗೆ.
ಆಯ್ತು ಸರ್, ಈಗ ಎಷ್ಟು ಊರಿಂದ ತಾವು ಆ, ಇದು ಹಾಲು
ಈಗ ಸದ್ಯ ಹದಿನೆಂಟು ಊರಿಂದ ರೈತರು ಹಾಲು ಪೂರೈಸ್ತಾರ.
ತಮ್ಮ ಡೈರಿ?
ಹೌದೌದು.
ಸರ್, ಸಂಜೆ ಹೊತ್ತು ಮತ್ತು ಎರಡು ಕೊಡ್ತೀವಿ, ಎಷ್ಟು ಹಾಲು ಹಾಕ್ತಾರೆ ಸರ್ ನೀವು?
ಒಂದ್ ಸಾವಿರದ ನಾಲ್ಕುನೂರು ಲೀಟರ್ ಆಗುತ್ತೆ.
ಒಂದ್ ಸಾವಿರ ಪರ್ ಡೇ?
ಹೌದೌದು.
ಹಾಂ. ಈ ಬಂಗಾರ ಕೊಡುವಂತ ಕಾನ್ಸೆಪ್ಟ್ ನಿಮ್ಗೆ ಯಾವಾಗ ಸರ್?
ಗ್ರಾಹಕರು ತಿಳಿಯುವಂತ ವಿಚಾರ ಏನ್?
ಈ ನಾಲ್ಕು ಇದು ನಾಲ್ಕು ವರ್ಷ ಹಿಂದೆ ನಾವು ಒಬ್ರು ನಮ್ಗೆ ಹೀಗೆ ಅಂದ್ರ, ಒಬ್ರು ಗೆಸ್ಟ್ ಬಂದಿದ್ರು. ಗೆಸ್ಟ್ ಬಂದಂಗೆ ಅಂದ್ರೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಸಾಮಾನು ಕೊಡ್ತೀರಿ, ಹಂಗಾರೆ ಒಂದ್ ಸ್ವಲ್ಪ ಬಂಗಾರ ಕೊಡ್ರಿ ಅಂತಾರೆ. ಒಂದ್ ವರ್ಷ ಅದಕ್ಕೂ ಮೊದಲು ಬೆಳ್ಳಿ ಕೊಟ್ಟಿದ್ವಿ.
ಹ್ಮ್
ಅವಾಗ ಅಂದ್ರೆ ಬಂಗಾರ ಕೊಟ್ರೆ ಹೆಂಗೈತಂದ್ರು. ಆಯ್ತು ಸರ್ ಹಂಗಿದ್ರ ಅಂತಂದ್ವಿ ಒಂದ್ ಚಾಲೆಂಜ್ ಮ್ಯಾಗ.
ಹ್ಮ್
ಆಮೇಲೆ ನಮ್ಮ ಫ್ರೆಂಡ್ ಅಂದ್ರು, ನಾವು ಎರಡು ಬಹುಮಾನ ಕೊಡ್ತೀವಿ, ಎರಡು ಮೂರನೇದು ಮೂರನೇದು ಎರಡು ಮತ್ತು ಮೂರನೇದು ಕೊಡ್ತಾರ ಅಂದ್ರ, ನಾ ಫಸ್ಟ್ ನಾ ಕೊಡ್ತೇನಪ್ಪ ಅಂದ. ಫಸ್ಟ್ ನಾ ಮೂರು ಗ್ರಾಮ್ ಕೊಡ್ತೀನಿ, ಅವ್ರು ಎರಡು ಒಂದು ಗ್ರಾಮ್ ಕೊಡ್ತೇನೆ ಅಂದ್ರು. ಹಿಂಗಾಗಿ ಅವ್ರು ಒಂದು ಎರಡು ಗ್ರಾಮ್ ಕೊಟ್ಟು ನಾವು ಫಸ್ಟ್ ಪ್ರೈಸ್ ನಾನು ಕೊಡ್ತೇನೆ. ಅಂದ್ರೆ ನಮ್ಮ ಫ್ರೆಂಡ್ ಮಂಜು ಅಂತ ಅಮಿತ್ ಅದಾರ. ಅವ್ರು ಹೆಂಗಂದ್ರೆ ನಮ್ದು ಜೀವನದ ಯಾವುದೇ ಇದಕ್ಕಾದ್ರೂ ನಾವು ಫ್ಯಾಮಿಲಿ ಮ್ಯಾಟ್ರ್ ಇದ್ರ ಸಹಿತ ನಾವು ಕೂಡಿ ಎಲ್ಲ ಡಿಸಿಷನ್ ತಗೋತೀವಿ.
ಆಯ್ತು ಸರ್, ತಮಗೆ ರೈತರಿಗೆ ಆಗಲಿ ಗ್ರಾ ಒಂದು ಬಹುಮಾನ ಕೊಡ್ತೀರಿ, ಒಂದು ಬೋನಸ್ ಕೊಡ್ತೀರಿ, ಅವರು ಪ್ರೀತಿ ನಿಮ್ಗೆ ಜೊತೆ ಅದಾರ. ಸುತ್ತ ದೂರಾಗಿ ತಮ್ಮೊಂದು ವಿಚಾರಗಳು, ತಮ್ಮ ವಿಚಾರಗಳು, ಅವ್ರ ವಿಚಾರಗಳು ಯಾವ ತರ ಗ್ರಾಹಕ ಅಥವಾ ಓನರ್ ಆಗಿರ್ಬೋದು?
ನಾನು ಆಕ್ಚುಲಿ ಓನರ್ ಅಂತ ಥಿಂಕ್ ಮಾಡಿಲ್ಲ. ಆಕ್ಚುಲಿ ನಾನು ನಾನು ಸರ್ವಿಸ್ ಮನ್ ಅಷ್ಟೇ. ನಾನು ಸರ್ವಿಸ್ ಕೊಡಕ್ಕಂತೇಳಿ ಈ ಈ ಇದ್ದೀನಿ ಈ ಫೀಲ್ಡ್ ಒಳಗೆ. ನಾನು ಪ್ರಾಫಿಟ್ ಮಾರ್ಜಿನ್ ವಿಚಾರ ಮಾಡಂಗಿಲ್ಲ. ನನಗೆ ಏನು ರೈತರು ಕೊಡ್ಬೇಕಾದ್ರೆ ಕೊಡೋದಷ್ಟೇ. ರೈತ ಬೆಳೆದ್ರೆ ಮಾತ್ರ ಈ ಭೂಮಿ ಮ್ಯಾಗ ಎಲ್ಲಾರು ಸಾಧ್ಯ ಐತಿ, ಅನ್ನ ಉಣ್ಣಕ್ ಸಾಧ್ಯ ಐತಿ. ರೈತ ಇಲ್ಲ ಅಂದ್ರೆ ಯಾರು ಸಾಧ್ಯ ಇಲ್ಲ. ದುಡ್ಡಿಂದ ತಿಂದ್ಕೊಂಡು ಬದುಕಕ್ ಸಾಧ್ಯ ಇಲ್ಲ.
ಸರ್, ತಾವು ಪ್ರತಿಯೊಂದು ಹದಿನೆಂಟು ಒಂದು ಹಾಲು ನಮ್ಗೆ ಹಾಲು ಬರ್ತದೆ.
ಹೌದು.
ಹಾಲು ಯಾವ ಥರ ಅವರ ಅವರಾಗಿ ತಂದು ಕೊಡ್ತಾವ ಅಥವಾ ನೀವೇನಾರ?
ಒಂದು ಥರ್ಟಿ ಪರ್ಸೆಂಟ್ ರೈತರು ಅವರಾಗೆ ಬಂದು ಹೋಗ್ತಾರ. ಉಳಿದ ಸೆವೆಂಟಿ ಪರ್ಸೆಂಟ್ ರೈತರು ಒಬ್ಬರನ್ನ ಅವರೇ ರೈತರು ಅಂದ್ರೆ ಒಬ್ರು ಹಾಲು ಅವನ ಹತ್ರ ಕಳ್ಸಿಕೊಡ್ತಾರ, ಅವ್ರ can code ಹಾಕಿ. ಆ ಒಬ್ಬರ ಮೂರ್ ನಾಲ್ಕು ಜನ ಇದ್ದಾರ. ಆ ನಾಲ್ಕು ಜನ ಆ ಹಳ್ಳಿದ ಹಾಲು ತಗೊಂಬಂದು ಅವ್ರ ಕೋಡ್ ನಂಬರ್ ಹಾಕ್ತಾರ ಅದನ್ನೆಲ್ಲ ಹಾಲು. ಆಮೇಲೆ ಪೇಮೆಂಟ್ ಎಲ್ಲ ನಾನು ಅಕೌಂಟ್ ಪೇಮೆಂಟ್ ಮಾಡ್ತೀನಿ. ಅವ್ರು ಜಸ್ಟ್ ವಾರಕ್ಕೊಮ್ಮೆ ಬಿಲ್ ಅಷ್ಟೇ ಅವ್ರ ಕೈಯಾಗ ಕೊಡ್ತಾರ ಅವ್ರು.
ಸರ್, ತಾವು ಒಂದು ವಾರಕ್ಕೆ ಎಷ್ಟು ಪೇಮೆಂಟ್ ಮಾಡ್ತೀರಿ?
ಈ ಸದ್ಯಕ್ಕೆ ನಾಲ್ಕು ಲಕ್ಷ ಪೇಮೆಂಟ್ ಮಾಡ್ತೀನಿ ಒಂದು ವಾರ ಲಕ್ಷ ಹ್ಮ್
ವಾರಕ್ಕೆ ನಾಲ್ಕು ಲಕ್ಷ ಪೇಮೆಂಟ್ ಮಾಡೋದು ದೊಡ್ಡ ಅಮೌಂಟ್ ಸರ್. ಸರ್, ಈಗ ರೈತರ ಒಂದು ಪರ್ ಡೇ ಒಬ್ಬರು ಎರಡು ಲೀಟರ್ ತರ್ಬೋದು, ನಾಲ್ಕು ಲೀಟರ್ ತರ್ಬೋದು.
ಇರ್ಬೋದು.
ಹೈಯೆಸ್ಟ್ ನಿಮ್ ಕಡೆ ಹಾಲು ತರೋಂಥವ್ರು ಎಷ್ಟು ಜನ ಅದಾರ ಒಂದಿನ?
ಹೈಯೆಸ್ಟ್ ಅಂದ್ರೆ ಹೆಂಗೆ ಹೇಳಂಗಿಲ್ಲ ಸರ್.
ಹತ್ತು ಲೀಟರ್ ಆಗೋದು.
ಈ ವಾರದ ಪೇಮೆಂಟ್ ನಾನು ಹೇಳ್ಬೋದು.
ಹಾಂ.
ವಾರಕ್ಕೊಬ್ಬರು ಈಗ ಸದ್ಯಕ್ಕೆ ಇಪ್ಪತ್ತೆರಡು ಸಾವಿರ, ಇಪ್ಪತ್ನಾಲ್ಕು ಸಾವಿರ ಅದಾರ.
ಒಬ್ರು ಒಬ್ರು ರೈತರು
ಒಬ್ಬ ರೈತರು ಒಬ್ಬ ರೈತರು. ಆಮೇಲೆ ಹದಿನಾಲ್ಕು ಸಾವಿರದವ್ರು ಅದಾರ, ಆರು ಸಾವಿರದವ್ರು ಅದಾರ.
ಒಂದ್ ವಾರಕ್ಕೆ ಸರ್?
ಒಂದು ವಾರಕ್ಕೆ ಸದ್ಯ.
ಸರ್, ನೀವು ಹೇಳೋದ್ ನೋಡ್ರೆ ನಾವು ಏನೋ ಜಾಬ್ ಆ ಜಾಬ್ ಮಾಡೋಕು, ಈ ನೌಕರಿ ಮಾಡೋಕು, ಈ ಸಾಲಿ ಕಲಿಬೇಕು ಅಂತಾರೆ. ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತಾರೆ? ಒಂದ್ ವಾರಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ತಗೋ ಅಂತ ಒಬ್ಬ ರೈತರ ನಿಮ್ ಕಡೆ ಇದಾರೆ ಇವಾಗ.
ಈ- ಏನು ನಾ ಹೇಳೋದಂದ್ರೆ ಮನಸ್ಸಿದ್ರೆ ಮಾರ್ಗ. ಮನಸ್ಸಿದ್ಕೊಂಡು ನೀವು ದುಡಿದ್ರೆ ನೀವು ಯಾವ ಇದ್ರೊಳಗೆ ಸೋಲಿಲ್ಲ. ಆದ್ರೆ ಯಾವುದೇ ಮಾಡಿದ್ರೆ ಪ್ರೀತಿಯಿಂದ ಮಾಡಿದ್ರೆ ಮಾತ್ರ ಸಾಧ್ಯ ಐತಿ. ಹೀಗಾಗಿ ರೈತರು ಏನಾಗ್ಯಾರ, ಈಗ ಬೇರೆ ಎಲ್ಲ ಫೀಲ್ಡ್ ಹೋಗಿ ಪಾಪ ಹೊಲದಾಗ ಮಳಿ ಬಂತು ಜಾಸ್ತಿ ಇತ್ತು, ಅವಾಗ ಬೆಳೆ ಹಾಳಾತು. ಮಳಿ ಇಲ್ಲ ಆದ್ರ ಬೆಳೆ ಹಾಳಾತು. ಆಮೇಲೆ ಕಬ್ಬಿನ ರೇಟ್ ನೋಡತ್ತೆ, ಕಬ್ಬಿ ಇತ್ತಿತ್ಲಾಗ ನಮ್ಮ ಏರಿಯಾದ ಕಬ್ಬು ಭಾಳ ಜಾಸ್ತಿ ಆಗೈತಿ. ಕಬ್ಬಿನ ರೇಟ್ ಅಂತೂ ವರ್ಕೌಟ್ ಆಗೋದಲ್ಲ ಆಗೈತಿ. ಆ ಲಗಾನಿ ಕೊಡೋದು ಹೊಂಟೈತಿ. ಹಿಂಗಾಗಿ ಅವ್ರಿಗೆ ಆ ಇದರಿಂದ ರೈತರಿಗೆ ಹೈನುಗಾರಿಕೆ ಬಂದ್ಬಿಟ್ರೆ ಎಲ್ಲರೂ. ಈಗ ನಾವೇನು ಕೊಟ್ಟು ಸರ್ವಿಸ್ ಅನ್ನ ಸರ್ವಿಸ್ ಅನ್ನ ಯುಟಿಲೈಸ್ ಮಾಡ್ಕೊಳಕತ್ತಾರ ರೈತರು, ಅದ್ರ ಫಾಯ್ದೆ ತೊಗೊಳಕತ್ತಾರ. ನಮ್ಗೆ ಅವ್ರ ಎಷ್ಟು ಫಾಯ್ದೆ ತಗೊಂಡ್ರೆ ನಂಗೆ ಅಷ್ಟು ಖುಷಿ ಐತಿ.
ಇವತ್ತ ಒಂದು ಬೋನಸ್ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ.
ಹ್ಮ್.
ತಮ್ಮ ಗರಾಜ್ ಏನೇ ತಂದಾರ ಇವತ್ತು?
ನಮ್ ಗ್ರಾಹಕರಿಗೆ ಫಸ್ಟ್ ದವನಿಗೆ ಮೂರು ಗ್ರಾಮ್ ಬಂಗಾರ ಇಪ್ಪತ್ತೆರಡು ಕ್ಯಾರೆಟ್, ಎರಡನವ್ರಿಗೆ ಎರಡು ಗ್ರಾಮ್ ಬಂಗಾರ ಇಪ್ಪತ್ತೆರಡು ಕ್ಯಾರೆಟ್, ಒಂದನೇದ ಮೂರನೇದವ್ರಿಗೆ ಒಂದು ಗ್ರಾಮ್ ಬಂಗಾರ ಆ, ಇಪ್ಪತ್ತೆರಡು ಕ್ಯಾರೆಟ್. ಹಂಗೆ ಪಂಚಾಂಡಿಗಳಿದ್ದಾವ, ಚೇರ್ಸ್ ಇದ್ದಾವ, ಸ್ಟೀಲ್ ಹಂಡೆ ಇದ್ದಾವ, ಆಮೇಲೆ ಸ್ಟೀಲ್ ಡಬ್ಬಿಗಳು ಅದಾವ, ಸ್ಟೀಲ್ ಡಬ್ಬ ಇದಾವ, ಆಮೇಲೆ ಟಿಫನ್ ಬಾಕ್ಸ್ ಇದ್ದಾವ. ಹಿಂಗಾಗಿ ಅವ್ರ ಅವರ ಹಣಕ್ಕೆ ಏನ್ ತಕ್ಕಂಗೆ ನಾವು ಬೋನಸ್ ಐಟಮ್ನ ತಂದು ಅವ್ರಿಗೆ ಕೊಡ್ತೀವಿ.
ಸರ್, ಇಂಥ ಒಂದು ಜರ್ಮನಿ ಬಂಡೆಗಳು ಈಗ ಒಬ್ಬೊಬ್ಬರಿಗೆ ರೈತರಿಗಿಂತ ಸರಿ ದುಡ್ಡು ಯಾಕೆ ಕೊಡ್ತಾರೆ?
ಮಾಡಿ. ಹಾ, ಒಬ್ಬೊಬ್ಬರಿಗೆ ಸರ್,
ಸಣ್ಣ ಕೊಟ್ರೆ ನಡೆಯಂಗಿಲ್ಲ, ನಾವು ದೊಡ್ಡ ಬೇಕಿಲ್ಲ ಸರ್.
ಅಲ್ಲ ಅವ್ರ ಅವ್ರ ಆ ದುಡ್ಡಿನೊಳಗೆ ಅವ್ರಿಗೆ ಏನ್ ಬರ್ತದೆ ಆ ಐಟಮ್ ಕೊಡ್ತೇವೆ ನಾವು.
ಹಾಂ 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 ಅವ್ರ ಬೋನಸ್ ತಕ್ಕಂತ ಆಗ್ಬೋದು.
ಆ ಅವ್ರ ಏನ್ ದುಡ್ಡು ಐತಲ್ಲ ಆ ದುಡ್ಡನ್ನ ಅವ್ರಿಗೆ ಅದನ್ನ ಕೊಟ್ಬಿಡುದು.
ಹಾಂ ಹಾಂ ಸುಮಾರು ಎಷ್ಟು ಎಷ್ಟು ಬಂಡೆ ತಂದ ಸರ್ ಇದು?
ಇದು ನಾಲ್ಕು ಲಕ್ಷದ ಅಮೌಂಟ್ ಮೇಲೆ ಐತೆ, ನಾಲ್ಕು ಲಕ್ಷ ಪ್ಲಸ್ ಐತಿ.
ನಾಲ್ಕು ಲಕ್ಷ. ಹ್ಞೂ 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 ತಾವು ಬಂಗಾರ ಮತ್ತು ಇವೆಲ್ಲ ಕೂಡ ಟೋಟಲ್ ಎಷ್ಟು ಅಮೌಂಟ್ ಮಾಡಿದ್ರಿ
ಹ್ಮ್, ಎಲ್ಲ ಸೇರಿ ನಂದು ಈಗ ಐದೂವರೆ ಲಕ್ಷ ರೂಪಾಯಿ ಈ ಈ ಬೋನಸ್ಸದ್ದು ನನ್ನ ಟೋಟಲ್ ಎಕ್ಸ್ಪೆಂಡಿಚರ್ ಈ ಥರದ್ದು ಕಾರ್ಯಕ್ರಮದ್ದು ಐದೂವರೆ ಲಕ್ಷ ರೂಪಾಯಿ ಪ್ಲಸ್.
ಬೋನಸ್? ಈ ವರ್ಷದ ಐದು ಲಕ್ಷ ರೂಪಾಯಿ ತಾವು ಬೋನಸ್ ಕಾರ್ಯಕ್ರಮ. ಹ್ಮ್ ಹ್ಮ್. ಇದು ಕರ್ನಾಟಕದಲ್ಲೇ ಫಸ್ಟ್ ಅಂತ ಸರ್ ಬಂಗಾರ ಕೊಡುವಂತ ಒಂದು ಡೈರಿ ಎಲ್ಲಿ ಯಾರಾದ್ರೂ ಅದು ನಮ್ಮ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಹಳಿಯ ಹಳಿಯಾಳ ತಾಲೂಕು ಹಳಿಯಾಳ ತಾಲೂಕಿನ ಒಂದು ಈ ಹವಗಿ ಗ್ರಾಮದಲ್ಲಿ ನೋಡಿ ಚಕ್ರ ಕರ್ನಾಟಕದಲ್ಲಿ ಇಂಥದ್ದು ಒಂದು ಡೈರಿ ಐತೆ ಅನ್ನೋದು ನಮಗೂ ಒಂದು ವಿಷಯ ಒಂದು ಖುಷಿ ಆಗ್ತಾ ಇದೆ ಸರ್. ಪ್ರತಿಯೊಂದು ಡೈರಿ ಇಷ್ಟು ಸಾಧನೆ ಮಾಡೋಕ್ಕಾಗಲ್ಲ ಸರ್.
ಸಾಧನೆ ಅನ್ನೋದು ಮನಸ್ಸು ಬೇಕು ಸರ್. ನಾವು ಏನು ಮಾಡಾಕತ್ತೀವಿ ಸಮಾಜಕ್ಕೆ, ಸಮಾಜಕ್ಕೆ ನಾವು ಏನ್ ಮಾಡಕ್ ಹೊಂಟೇವಿ ಅದ್ರ ಮ್ಯಾಗ. ಈಗ ನಾನು ನನ್ನಿಂದ ನನಗೇನು ಒಳ್ಳೇದಾಕೈತಿ. ನಾನು ಆಕ್ಚುಲಿ ನಾನು ಪೋಸ್ಟಲ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತೀನಿ, ಪೋಸ್ಟಲ್ ಡಿಪಾರ್ಟ್ಮೆಂಟ್ ಮಾಡ್ತೀನಿ, ಅಲ್ಲೂ ಸರ್ವಿಸ್ ನಂದು ಹೈಯೆಸ್ಟ್.
ಹ್ಮ್ ಒಂದ್ ಸರ್ ನೀವು ಡೈರಿ ಮುಗಿಸಿ ನೀವು ಪೋಸ್ಟ್ ಆಫೀಸಲ್ಲಿ ಕೆಲಸ ಕೂಡ ಮಾಡ್ತೀರ ಅವಾಗ ನೀವು ಪರ್ಸನಲ್ ಸರ್ವಿಸ್ ಇದೆ ನಿಮಗೆ ಸರ್.
ಹೌದೌದು, ಅಲ್ಲಿ ಪೋಸ್ಟಲ್ ಸರ್ವಿಸ್ ಮಾಡ್ತೀನಿ.
ಏನ್ ಸರ್ ಅದು ಕೆಲಸ ಮಾಡ್ತಾರೆ ಇದು ಕೆಲಸ ಮಾಡ್ತಾರೆ ಸರ್, ಹೆಂಗೆ ನಿಭಾಯಿಸ್ತಾರಲ್ಲ?
ಏನೂ ಗೊತ್ತಿಲ್ಲ ಸರ್, ನಿಚ್ಚವ್ರಿಗೆ ನನಗೆ ಶಕ್ತಿ ಕೊಟ್ಟಿದ್ದೆ ಆ ಪ್ರಕಾರ ನೋಡಿ.
ಆಯ್ತು ಸರ್, ಈಗ ತಾವು ಎಷ್ಟು ತಮ್ಮ ಮನೇಲಿ ಎಷ್ಟು ನೂರು ಹಾಕೋದ ಸರ್?
ನಮ್ಮ ಮನ್ಯಾಗ ಈಗ ಎಂಟು ದನ ಅದಾವ ರೀ, ಐದು ಎಮ್ಮೆ ಅದಾವ, ಎರಡು ಆಕಳ ಅದಾವ, ಒಂದ್ ಎರಡು ಕರ ಅದಾವ, ಒಂದು ಕೋಣ ಐತಿ.
ಹಾಂ ಹ್ಮ್
ಒಂದು ಕೋಣ ಅದು ಆಕ್ಚುಲಿ ನಾನು ಹರಿಯಾಣ ಅಂತ ತೊಗೊಂಬಂದಿನಿ, ರೈತರಿಗೆ ಗಬ್ಬು ಕಟ್ಸಾಕ ಗರ್ಭಧಾರಣೆಗಾಗಿ ತೊಗೊಂಬಂದಿನಿ. ಅದನ್ನ ನಮ್ಮ ಹಾಲು ಪೂರೈಸೋ ರೈತರಿಗೆ ನಾವು ಫ್ರೀಯಾಗಿ ಅವ್ರಿಗೆ ಕೋಣ ಬಿಡ್ತೀವಿ. ಹೊರಗಿನವ್ರು ಬಂದ್ರೆ ನಾವು ಅವ್ರಿಗೆ ಐದ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ. ಏನಂದ್ರ ನನ್ನ ಉದ್ದೇಶ ರೈತರನ್ನ ಚೇಂಜ್ ಮಾಡ್ಬೇಕಿತ್ತು. ನನ್ನ ಉದ್ದೇಶ ಅದು. ನಾವು ಹಳ್ಳಿ ಜನ ನಮ್ಮ ಹಳ್ಳಿಯಾಗ ಉಳಿಬೇಕು. ಸಿಟಿಗೆ ಹೋಗ್ತಾರೆ ಏನ್ ಮಾಡಾಕತ್ತಾರದು ನಮ್ಗೆ ಗೊತ್ತಾಗಲ್ಲ. ಆದ್ರೆ ನಾವು ಮತ್ತೆ ಬಂದು ಇಲ್ಲಿ ಬಂದ ಸಾಲ ಸೂಲ ಮಾಡಿ ಭಾಳ ದೊಡ್ಡ ತಪ್ಪಾಗ್ತಾ ಇರೋದು. ಏನಾಗಿತ್ತು ಅಂದ್ರ ಈಗ ನನ್ನ ಮಗಳು ಭಾಳ ಕಲ್ತಾಳ, ನನ್ನ ಮಗಳು ಭಾಳ ಚ ಚಂದ ಅದಾಳ, ನಾನ್ ನೌಕರದಾರ ಗಂಡಗೆ ಕೊಡ್ತೇನೆ, ಹುಡುಗನ ಕೊಡ್ತೇನೆ ಅಂತೇಳಿ ತಾಯಿ ತಂದೆ ಮೊದ್ಲ ಪುಸಲಾಶ್ ಬಿಡಾಕತ್ತಾರ, ಡಿಸೈಡ್ ಮಾಡಿ ಬಿಡಾಕತ್ತಾರ.
ಡಿಸೈಡ್ ಮಾಡಿಬಿಟ್ಟಿರ್ತಾರೆ.
ಹಿಂಗಾಗಿ ದಾರಿ ತಪ್ಪಿದ್ದಿದ್ ಇವತ್ತು. ಆದ್ರೆ ಹೆಚ್ಚಿನ ದುರಂತ ಏನಂದ್ರ ಮೊಬೈಲ್ ಮನೆ ತರ ಇದು ಅತಿ ಭಯಾನಕ ಐತಿ. ಮೊಬೈಲ್ ಬಂದಂತ ಅತಿ ಭಯಾನಕ ಐತಿ. ಈಗ ನನ್ನ ಮಕ್ಕಳು ಅದಾರ, ನನ್ನ ಮಕ್ಕಳು ಎರಡು ಜನ ಅದಾರ, ನಮ್ಮ ತಮ್ಮನ ಮಕ್ಕಳು ಎರಡು ಜನ ಅದಾರ. ಬಟ್ ಅವ್ರು ಬಂದ್ರು, ಒಬ್ಬ ಬಿ ಇ ಮಾಡ್ತಾನ, ಒಬ್ಬ ಕಾಲೇಜ್ ಡಿಗ್ರಿ ಮಾಡ್ತಾನ, ಮತ್ತೊಬ್ಬ ಹೈಸ್ಕೂಲ್, ಇಬ್ರು ಜನ ಹೈಸ್ಕೂಲ್ ಮಾಡ್ತಾರ. ಬಟ್ ಬಂದ್ರ ಅಂದ್ರೆ ಅವ್ರು ಧಾರವಾಡ ಇರ್ತಾನ, ಒಬ್ಬ ಕಾರವಾರಕ್ಕೆ ಅದಾನ, ಒಬ್ಬ ತುಮಕೂರ್ಕ ಅದಾನ, ಒಬ್ಬ ಮನ್ಯಾಗ ಅದಾನ.
ನಾಲ್ಕು ಜನ ಇದ್ರು ಸಹಿತ ಬಂದ ಕೂಡಲೇ ದನದ ಮನಿ ಫಸ್ಟ್, ಹಾಲು ಹಿಂಡೋದು, ದನ ತೊಳೆಯೋದು, ಪ್ರತಿಯೊಂದು ಮೇವು ಬೇಕಾದ್ರೆ ಮೇವು ತರೋದು, ಈ ಕೆಲಸ ಮಾಡ್ತಾರ. ಅದು ಬಿಟ್ಕೊಂಡು ಈಗ ಮನ್ಯಾಗಿದ್ದ ಒಬ್ಬ ತನ್ನ ಬೆಳಿಗ್ಗೆ ಸಾಯಂಕಾಲ ಡೈರಿ ಹೆಲ್ಪ್ ಮಾಡ್ತಾನೆ, ತನ್ನ ಡಿಗ್ರಿ ಕಾಲೇಜ್ ಮಾಡ್ತಾನೆ.
ಹವಗಿಯವರ ಡೈರಿ ಬಂದರಿ ಇವತ್ತೊಂದು ದೀಪಾವಳಿಯ ಬೋನಸ್ ಕೊಡತ್ತಾರ ಅವರು. ಈ ತರ ಡೈರಿ ತಾವು ಎಲ್ಲಾರ ಮೊದಲು ನೋಡಿದ್ದು ಬಂಗಾರ ಕೊಡ್ತಾರೆ ಫಸ್ಟ್. ಗ್ರಾಹಕ ಬಂಗಾರ ಕೊಟ್ಟಾರ, ಗ್ರಾಹಕರು ಹಾಲು ಕೊಟ್ಟರೆ ಗ್ರಾಹಕ ಬಂಗಾರ ಕೊಟ್ಟಾರ. ಇದ್ರ ಬಗ್ಗೆ ತಾವ್ ಹೇಳ್ತಾರೆ.
ಇದು ಬಹುಶಃ ಅವ್ರು ಬೋನಸ್ ಕೊಡುವಂತದ್ದು ಅಂತ ಹೇಳ್ತಾರ್ರಿ. ಬಟ್ ಅದು ಬೋನಸ್ ಕೊಡೋದಲ್ಲ, ಇದೊಂದು ಹಬ್ಬ. ಪ- ಪ್ರತಿ ವರ್ಷ ಹವಗಿ ಒಳಗ ಹಬ್ಬ. ಹಬ್ಬ ಎಂತ ಹಬ್ಬ ಅಂತಂದ ಸ- ಈಗ ರೈತ ಬೆಳೆ ಬೆಳೆದಿಂದ ಒಂದ್ ಸುಗ್ಗಿ ಅಂತ ಬರುತ್ತಲ್ಲ, ಹಂಗ ಇವ್ರು ಪ್ರತಿ ವರ್ಷ ಹಾಲ್ ಹಾಕಿ ಅದ್ರ ಸುಗ್ಗಿ ಮಾಡಿ ಆ ಹಬ್ಬದ ಆದಾಯನ್ನ ಇವರು ಪ್ರಾಮಾಣಿಕವಾಗಿ ಅವ್ರಿಗೆ ರೈತರಿಗೆ ಸಹಾಯ ಮಾಡೋ ದೃಷ್ಟಿಯೊಳಗ ಈ ಬೋನಸ್ ಅಂತ ಕೊಡ್ತಾರ. ಇದು ಬೋನಸ್ಸಿನ ಹಬ್ಬ ರೀ.
ಸರ್, ಇವಾಗ ಆಗ ಒಂದು ಕ್ವಶನ್ ಕೇಳ್ತಾರೆ ಅವ್ರಿಗೆ.
ಹಾ.
ರೈತರು ನಿಮ್ ಕಡೆ ಹೈಯೆಸ್ಟ್ ಹಾಲಕ್ಕೆ ದುಡ್ಡು ಎಷ್ಟು ಕೊಡ್ತಾರೆ ಅಂತ ಕೇಳ್ತಾರೆ.
ಹ್ಮ್.
ಒಬ್ಬ ರೈತರು ಹೇಳಿದ್ರು, ಅವರು ವಾರಕ್ಕೆ ಒಂದ್ ಹದಿನೈದು ಸಾವಿರ ರೂಪಾಯಿ ಕೊಡ್ತಾರೆ ಅನ್ಸುತ್ತೆ.
ಹಾ, ಇಪ್ಪತ್ತು ಸಾವಿರ ಆಯ್ತು.
ಹದಿನೈದು ಇಪ್ಪತ್ತು ಸಾವಿರ ವಾರಕ್ಕೆ ಸರ್, ಒಂದು ವೀಕ್ಲಿ.
ಹ್ಮ್.
ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಸದ್ಯಕ್ಕೆ.
ಹ್ಮ್
ಎಷ್ಟು? ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ವಾರಕ್ಕೆ ರೀ.
ಇಪ್ಪತ್ನಾಲ್ಕ.
ಅದು ವಾರಕ್ಕೆ ರೀ.
ಹೌದೌದು.
I T B T ಅವು ಇದು ಸರ್ಕಾರಿ ಕೆಲಸ ಅಂತ ಕೊಡ್ತೀವಿ ನಾವು ಜನಾಂಗಕ್ಕೆ. ಈ ಉದ್ದೇಶ ತಾವ್ ಹೇಳ್ತಾರೆ, ವಾರಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಬಹಳ ಸತ್ಯ ರೀ. ಈಗ ಒಬ್ಬ ಕಸ ಹೊಡೆಯವನ ಅಂತಕೊಂಡ್ರೆ ಆತ ಕಸ ಹೊಡೆಯವನಲ್ಲಿ ಏನ್ ಏನ್ ಪ್ರಾಮಾಣಿಕತೆ ಇರಬೇಕು, ನಾ ಕಸ ಹೊಡೆಯೊಳಗ ಶ್ರೇಷ್ಠತೆ ಬದುಕ್ಬೇಕನ್ನೋದು ಅವನಲ್ಲಿ ಬೇಕು. ಹಂಗ ನಾನು ಹಸು ಕಟ್ಟಿ ನಾನು ಚೆನ್ನಾಗಿ I T B T ಲೆಕ್ಕ ಹಾಕ್ಬಾರ್ದು. ನಾನು ಚೆನ್ನಾಗಿ ಅರ್ನ್ ಮಾಡಿ ನಾನು ಇದ್ರೊಳಗೆ ಬದುಕು ಕಟ್ಕೊಂತೀನಿ, ನಮ್ಮ ಮ- ತಾತ ಮುತ್ತಾತ ಇದ್ರೊಳಗೆ ಇದ್ರು ಅನ್ನುವಂತ ನಂಬಿಕೆ, ಶ್ರದ್ಧೆ, ಶ್ರಮ, ಪ್ರಾಮಾಣಿಕತೆ ಇವ್ ನಾಲ್ಕು ಕಟ್ಕೊಂಡು ಯಾವ ಮನುಷ್ಯ ಯಾವ ಕೆಲಸ ಮಾಡ್ತಾನಲ್ಲ, ಎಲ್ಲದ್ರೊಳಗೂ ದುಡ್ಡು ಅರ್ನ್ ಮಾಡ್ಬೋದು.
ಮೇಡಮ್, ತಮ್ಮ ಕ್ವಶನ್ ಈಗ ತಾವು ಡಾಕ್ಟರ್ ಆಗಿರಿ, ಸಾವು ಕೃಷಿಕರಾಗಿರಿ, ವಿದ್ಯೆಯಲ್ಲಿ ಮುಂದಿದ್ದೀರಿ, ಕೃಷಿಯಲ್ಲಿ ಮುಂದಿದ್ದೀರಿ.
ಹ್ಮ್ ಹ್ಮ್
ನಮ್ಮ ಮಕ್ಕಳಿಗೆ ನಮಗೆ ಕೃಷಿ ಕೊಡ್ಬೇಕಾ ಅಥವಾ M B A certificate, M B S certificate ಕೊಡ್ಬೇಕಾ?
ಯಾ, this is also ಅಂದ್ರ ಒಂದ್ ಚಲೋ ಕ್ವಶನ್. ಯಾಕಂದ್ರ ನಾ ಕೃಷಿಗ್ ಬಂದಿದ್ದೆ ಈಗ ನಾಲ್ಕೈದ್ ವರ್ಷದಿಂದ. ಆದ್ರ ನನ್ನ ಮಕ್ಳು ಅವು ಈಟ್ ಇರ್ತಾಗಿಂದ ಅವು ದವಾಖಾನಿ ಮ್ಯಾಲನ ಮನಿ. ನಾವ್ ಡಿಸ್ಕಸ್ ಮಾಡೋದು, ನಾವ್ ಪೇಷಂಟ್ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡೋದು ನೋಡ್ಕೊಂಡ ಬೆಳೆದಾರ. ಅವಾಗಿಂದ ಅವ್ರು ನಾ ಆ ಡಾಕ್ಟರ್ ಆಗ್ತೇನೆ, ಈ ಡಾಕ್ಟರ್ ಆಗ್ತೇನೆ ಅಂತ ಈಗ ಎಂ ಬಿ ಬಿ ಎಸ್ ಮಾಡಾಕತ್ತಾರ. ಬಟ್ ಅವ್ರೇನ ಕೃಷಿದಿಂದ ದೂರ ಇದಾನಂತೇನಿಲ್ಲ. ಅವ್ರಿಗೆ ಆಕಿ ಫೈನಲ್ ಎಕ್ಸಾಮ್ ಐತಿ, ನಾವ್ ಈಗ ಗೋಶಾಲಾ ಒಳಗ ಕುಂತನ ಓದಾಕತ್ತಾಳ ಆಕಿ. ಸೊ ಅವ್ರಿಗೆ ಟಚ್ ಐತತ್ರ ಕೂಡ ಆಕಳ್ ಕೂಡ ಸಗಣಿ ತೆಗಿದ್ ಹಿಡ್ಕೊಂಡು ಕಸ ಅವರು ಎಡಿ ಹೊಡ್ಯಾಕ್ ಬರ್ತಿದ್ರ ಇದ್ದ ಅವಾಗ ಇಲ್ಲಿ ಇದ್ದಾಗ ಅವರು ಎಡಿ ಹೊಡ್ಯಾಕ್ ಬಂದಿದ್ರು. ಆಮೇಲೆ ಈಗ ಹಾಲ್ ಹಿಂಡ್ತಾರ ನನ್ ಮಕ್ಳ. ಸೊ ಅವ್ರಿಗೆ ಟಚ್ ಐತಿ. ನೋಡೋಣ ಮುಂದಿನ ಟೈಮ್ನಾಗ ಏನೇನ್ ಐತಿ, ಏನ ಏನ ಅದನ್ನ ಮಾಡ್ಕೊಂತ ಇದನ್ನು ಮಾಡ್ತಾರೋ ಏನ್ ಮಾಡ್ತಾರೋ, ಒಟ್ ಈಗ ಒಳ್ಳೇದಾಗ್ಲಿ ಅನ್ನೋದು ಒಂದ ನಾವ್ ಬಯಸಾಕತ್ತೀವಿ ಅಷ್ಟ. ಮೊನ್ನ ನೀ ಏನ್ ಬೇಡ, ನೀ ಹೋಗ್ ಕಂಪ್ನಿಗ್ ಹೋಗ್. ಹಳ್ಯಾಣ ನೋಡತೇನ್ರಿ, ಬರೇ ಕಂಪ್ನಿ ಕಳಿಸ್ತಾರ.
ಇದ್ರಾಗ ಇನ್ಕಮ್ ಇಲ್ಲ, ಇದ್ರಾಗ ಜಾಸ್ತಿ ದುಡ್ಡು ಬರೋಲ್ಲ.
ಹದಿನೆಂಟ್ ಹಾ ಹದಿನೈದ್ ಸಾವಿರ ಹದಿನೆಂಟ್ ಸಾವಿರ ರೊಕ್ಕ ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಕೊಡು ಮತ್ ಊಟ ಕಂಪ್ನಿ ಒಳಗಿಂದ ಊಟ ತಿಂತಾರ, ನಮ್ದ ದವಾಖಾನಿಗ್ ಬರ್ತಾರ. ಆಸ್ತಮಾ ಮತ್ತೆ ಇದು ಪೈಲ್ಸ್ ಆತ್ರಿ, ಮುಲ್ವಾದೆ ಆತ್ರಿ, ತೇಕ್ಕೊಂತ ಕೆಮ್ಕೊಂತ ಅಲರ್ಜಿ ಆತ್ರಿ. ಎಲ್ ಹೋಕ್ಕಿಪ್ಪ ಕೆಲ್ಸಕ್ಕ? ಕಂಪ್ನಿಗ್ ಹೋಕ್ಕೇನ್ರಿ, ಊಟ ಅಲ್ಲಿದ ಮಾಡ್ತೇನ್ರಿ. ಸ್ಕ್ಯಾನಿಂಗ್ ಮಾಡ್ಸುದ, ಎಂಡೋಸ್ಕೋಪಿ ಮಾಡ್ಸುದ, ಕೊಲೊನೋಸ್ಕೋಪಿ ಮಾಡ್ಸುದ. ಹಾ, ಇವ್ರ ಯಾರಪ್ಪ ಅಂದ್ರ ಹಳ್ಳಿಂದ ಹೋಗೋರನ.
ಅದಕ್ಕ ರೈತ ತಮ್ಮ ಭೂಮಿ ಲಾವಣಿ ಕೊಟ್ಟಿರ್ತಾರ, ಇನ್ನೊಬ್ರಿಗೆ ಮಾಡಕ್ ಕೊಡ್ತಾರ, ತಾವ್ ಪ್ಯಾಂಟ್ ಶರ್ಟ್ ಹಾಕೊಂಡ್ ಬುರ್ರ ಅಂತ ಹೋದ್ರಪ್ಪ, ಏನಿದ? ಸೊ ರೈತರು ತಾವ ತಮ್ಮ ಹೆಮ್ಮೆ ತಾವಾಗಿ, I mean ತಮ್ಮ ರೆಸ್ಪೆಕ್ಟ್ ತಾವ ಇಟ್ಕೋಬೇಕಂತೀನಿ ನಾನು. ನಾವೆಲ್ಲ ಹೊಂಟೇವಿ, ಮತ್ ಇವ್ರಿಗೇನ್ರಿ, ಇವ್ರ ತಮ್ ತಾವೇ ಮಾಡ್ಕೋಬೇಕು, ಮಾಡ್ ತೋರಿಸ್ಬೇಕ. ಇನ್ನೊಬ್ರು ಯಾರು ಬಂದ್ ಯಾರನ್ನೂ ಹೆಲ್ಪ್ ಮಾಡಂಗಿಲ್ರಿ, ಯಾರ್ಯಾರಿಗೂ ಹೆಲ್ಪ್ ಮಾಡಂಗಿಲ್ಲ. ನಿಮ್ಮಷ್ಟಕ್ ನೀವ ಸರ್ ಇಷ್ಟ್ ವಯಸ್ಸಾದ್ರೂನು ಯಾರ ಮೇಲೆ ಡಿಪೆಂಡ್ ಇಲ್ಲ, ತಮ್ಮಷ್ಟಕ್ ತಾವ ಮಾಡ್ಕೊಳಕತ್ತಾರ. ಮತ್ತ ನೀವ್ ಮಾಡ್ಬೇಕಂತಂದ್ರ ಛಲ ಇತ್ತು ಅಂತಂದ್ರ ನೀವ್ ಮಾಡ್ಲೇಬೇಕ. ಇನ್ನೊಬ್ರು ಬಂದ್ ನಮಗ ನಮ್ ಕೈ ಹಿಡಿತಾರೋ ಮಾಡ್ತಾರ ಅಂದ್ರ ದೊಡ್ಡ ಸುಳ್ರಿ ಅದು.
ನಾವು ಪ್ರತಿ ನಾವು ಎಲ್ಲೇ ಜಾಬ್ ಮಾಡೋಕು, ನೌಕರಿ ಹೋಗ್ಬೇಕು, ಅಷ್ಟು ದುಡ್ಡು ತಗೋಬೇಕು, ಇಷ್ಟು ಪೇಮೆಂಟ್ ಅಂತ ಹೇಳ್ತಿರ್ತೀವಿ. ಅಲ್ಲಿ ಹವಗಿ ಒಳಗೆ ಡೈರಿ ಒಳಗೆ ಪ್ರತಿ ವಾರ ಆ ಹದಿನೈದು ಸಾವಿರ ರೂಪಾಯಿ ಹಾಲಿನ ಉತ್ಪನ್ನ ಮಾಡ್ತಾರೆ. ಈಗ ಈ ಡೈರಿ ಹಾಲು ಹಾಕಿ ಪ್ರತಿ ವಾರ ಹದಿನೈದು ಸಾವಿರ ರೂಪಾಯಿ ತಗೋತಾರ. ಅವ್ರು ನಮ್ಮ ಮಾಹಿತಿ ಮೇಲೆ ಅವ್ರು ಎಷ್ಟು ದಿನಗಳು ಸಾಕಿದಾರ ಅವ್ರಲ್ಲಿ ಅವ್ರ ಬಾಯಿ ಕಣ್ಣು ಸರ್ ಸರ್ ಮೈಕ್ ಹಿಡ್ಕೊ ಸರ್. ತಾವಿಲ್ಲಿ ಸೆಕೆಂಡ್ ಪ್ರೈಸ್ ತೊಂದ್ರೆ ಸರ್, ಬಂಗಾರ ಕೊಟ್ಟಾರ ನಿಮ್ಗೆ.
ಹಾಂ, ಬಂಗಾರ ಕೊಟ್ಟಾರ.
ತಮ್ಗೆ ಏನು ಅನಿಸ್ತದೆ ಸರ್?
ಹ್ಞೂ, ಚಲೋ ಕಾಣ್ತೈತಿ ಸರ್.
ಹಾ.
ಹಾಂ.
ಈಗ ಅದ್ರ ಕೆಲಸ ಮಾಡೋದಾಗ್ಲಿ ತಾವ ಒಂದು.
ಹೌದ್ರಿ, ಸಾಯಂಕಾಲ ಎರಡು ತಾಸು, ಸ- ಬೆಳಗ್ಗೆ ಎರಡು ತಾಸು ಡ್ಯೂಟಿ ಅಷ್ಟೇ ಸರ್, ಏನೂ ಇಲ್ಲ.
ಹ್ಮ್ ತಾವು ಎಂಬ ಎಂಬ ವರ್ಷ ಹಾಕಿದ್ರಿ ಸರ್?
ಹಾಂ.
ಎಂಬ ವರ್ಷ ಅದಾವ್ರಿ?
ಎಮ್ಮಿ ಎರಡು ಐತಿ, ಎಮ್ಮಿ ಮೂರು ಐತಿ.
ಹ್ಮ್.
ಆಕಳ ನಾಲ್ಕು ಐತಿ.
ಹ್ಮ್ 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 ಈಗ ತಾವು ಹವಗಿಗೆ ಶ್ರೀ ಮಂಜುನಾಥ ಡೈರಿಗೆ ಹಾಲು ಹಾಕ್ತೀರಿ ಈಗ?
ಹ್ಮ್. ಇನ್ನು ಹಾಲು ಕೊಡ್ತೇನೆ ಸರ್.
ಸರ್, ಆ ತಾವು ಅಲ್ಲಿಂದ ತಾವು ಬಂದು ಹಾಕ್ತಾರೋ ಅಥವಾ ಇವ್ರ ಬರ್ತಾರೋ?
ಊರು ಬರ್ತಾರೆ ಊರಾಗ.
ಹೊರ ಬಂತು ಹಾಲು ಶೇಖರಣೆ ಮಾಡ್ತಾರೆ.
ಆ, ಗಾಡಿ ತಗೊಂಡು ಬರ್ತಾರೆ ಸರ್.
ದಿನ ಎಷ್ಟು ಲೀಟರ್ ಹಾಲು ಹಾಕ್ತೀರಿ ನೀವು?
ಈಗ ಡೈಲಿ ನಲ್ವತ್ತೈದು, ನಾ- ಐವತ್ತೈದು, ಐವತ್ತಾರು.
ಐವತ್ತು ಐವತ್ತಾರು ಲೀಟರ್ ಹಾಲು ಹಾಕ್ತೀರಿ ಡೈಲಿ?
ಸಾಯ ಸಾಯಂಕಾಲ ಬೆಳಗ್ಗೆ.
ಸಾಯಂಕಾಲ ಬೆಳಗ್ಗೆ ಕೂಡ ಐವತ್ತೈದು ಲೀಟರ್ ಹಾಲು.
ಹಾಂ.
ವಾರಕ್ಕೆ ತಮ್ಮ ಪೇಮೆಂಟ್ ರೀ?
ವಾರಕ್ಕೆ ಮಂಗಳವಾರ ಮಂಗಳವಾರ ಡೈಲಿ ಹಾಕ್ತಾರೆ ಸರ್.
ಎಷ್ಟು ರೊಕ್ಕ ತಗೋತೀರಿ ವಾರ?
ಪಂದ್ರ. ಕನ್ನಡ.
ಹದಿನೈದು ಸಾವಿರ.
ಹಾ.
ಹಾಂ, ಹದಿನೈದು ಸಾವಿರ ರೂಪಾಯಿ ತಗೋತಾರೆ.
ಹದಿನೈದು ಸಾವಿರ ರೂಪಾಯಿ.
ನೋಡ್ರಿ, ಹದಿನೈದು ಸಾವಿರ ರೂಪಾಯಿ ತಗೋತಾರ ಅಂತವ್ರು ವಾರಕ್ಕೆ ತಗೋತಾರ.
ಹಾಂ. ಹಾಂ.
ಪ್ರತಿದಿನ ಐವತ್ತು ಲೀಟರ್ ಹಾಲ ಡೈರಿ ಹಾಕ್ತಾರೆ ಅವ್ರ.
ಹೌದು ಸರ್.
ತಮ್ಮ ಎಮ್ಮಿ?
ಎಮ್ಮಿ ಮೂರು ಐತಿ.
ಎಮ್ಮಿಗಳು ಮೂರು ಅದಾವು. ಆಕಳ?
ಆಕಳ ನಾಲ್ಕು ಐತಿ.
ಆಕಳ ನಾಲ್ಕು ಅದಾವು. ವಾರ ಹದಿನೈದು ಸಾವಿರ ರೂಪಾಯಿ.
ಎಮ್ಮಿ ಎಮ್ಮಿ ಎರಡು ಹೆಣ್ ಹಿಂಡ್ತಾರ, ಎರಡು ಒಂದು ಗಬ್ಬ ಐತಿ.
ಹಾ. ಇತ್ ನೀವು ಎಲ್ಲಾರು ನೌಕರಿ ನೌಕರಿ ಅಂತಾರ, ಸಾಲಿ ಅವ್ರು ಅವ್ರು ಅಲ್ಲ.
ನಾ ನಮ್ ನಮ್ಮ ನಮ್ಮ ಮಗಾನು ನೌಕರಿ ಹೋಗುದಿಲ್ಲ, ಟ್ರಾಕ್ಟರ್ ಐತಿ ಎರಡು ಕಬ್ಬಿಗೆ ಹತ್ತೇನು.
ಹ್ಮ್.
ಹಾ ಅದು.
ಅಲ್ಲ, ನಿಮ್ಮ ಮನ್ಯಾಗ ಬೇರೆ ಬೇರೆ ಯುವಕರು ಏನ್ ಹೇಳ್ತಾರೆ ಈ ಕೃಷಿ ಒಳಗ?
ಏನಿಲ್ಲ.
ಈ ತರ ಇಷ್ಟ ಲಾಭ ಐತಿ.
ಏನು ಏನು ಉಪಯೋಗ ಉಪಯೋಗ ಇಲ್ಲ ಸರ್. ಏನ್ ನೌಕರಿ ಹೋಗಿದ್ರೆ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರೆ ಏನೈತೆ ಉಪಯೋಗ ಅದ?
ಹ್ಮ್ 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 ನಿಮ್ಮ ಮನ್ಯಾಗ ನಾವು ತಿಂಗಳ ಐವತ್ತು ಸಾವಿರ ರೂಪಾಯಿ ತಗೋದ್ರ ಲಕ್ಷ ತಗೋತೀವಿ.
ಹಾ. ಹೌದು ಸರ್, ಹೌದು ಸರ್.
ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏ, ಚಲೋ ಕಾಣ್ತೈತಿ ಸರ್ ಅದು.
ಹ್ಮ್ ರೈತಿಗೆ ಮಾಡೋದು ಚಲೋ ಐತಿ.
ಹ್ಮ್. ರೈತಾಗಿ ಚಲೋ ಐತಿ ಸರ್.
ಹ್ಮ್ ಮತ್ತ
ಹ್ಮ್. ಈಗ ಈಗ ಚಾಲೂ ಮಾಡ್ಯಾರ ಸರ್, ಇನ್ನೂ ಒಂದ್ ಜಾಸ್ತಿ ಮಾಡ್ತೀನಿ ಸರ್ ಇದು.
ಹ್ಮ್ ತಾವು ಬಂಗಾರ ತಗೊಂಡ್ರಿ ಸರ್ ಈ ವರ್ಷ ಬೋನಸ್?
ಹ್ಮ್. ಅದಕ್ಕೆ ಕೊಟ್ಟಾರ್ರಿ ಎಷ್ಟು ದೊನವಾರ.
ಹ್ಮ್. ಪ್ರತಿ ವರ್ಷ ಹಿಂಗೆ ಕೊಡ್ತಾರ ಸರ್?
ಹಾ, ಕೊಡ್ತಾರೆ ಸರ್.
ತಮಗೇನ್ ಅನ್ಸೈತಿ ಡೈರಿ ಬಗ್ಗೆ, ಏನ್ ಹೇಳ್ತಾರೆ?
ಅದೇ ಭಾಳ ಇದು.
ಹ್ಮ್.
ಹ್ಮ್.
ಆಯ್ತು, ಇಷ್ಟೊತ್ತೊಂದು ಒಂದು ಖುಷಿ ಜೀವನದ ವಾರಕ್ಕೆ ಹದಿನೈದು ಸಾವಿರ ರೂಪಾಯಿ ತಗೊಂತ ರೈತರು ಇವ್ರ. ಎರಡು ಆಗ ಎರಡು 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 ಎಮ್ಮಿ ಒಂದು ಮೂರು ಆಕಳ ಅದಾವ್ರು. ಪರ್ ಡೇ ಐವತ್ತು ಲೀಟರ್ ಒಬ್ರು ಹಾಲು ಹಾಕ್ತಾರಂತಂದ್ರೆ ಇದು ಸಾಮಾನ್ಯ ವಿಷಯ ಅದ, ಸೊ ಪರಿಶ್ರಮ ದೊಡ್ಡದ. ತಮ್ಗೆ ಒಳ್ಳೇದಾಗಲಿ ಸರ, ಇದೇ ತರ ಇರಲಿ ಕೃಷಿ ಜೀವನ ಮುಂದುವರ್ಲಿ. ಧನ್ಯವಾದಗಳು ಸರ್. ತಮ್ಮ ಹೆಸರು?
ರಾಮದಾಸ್ ಶಾಂತಾರಾಮ್ ಕದಂ.
ಸರ್, ತಮ್ಮ ಯಾವ ಅವ್ರು?
ನಿರ್ಲಗಾರು.
ಸರ್, ತಮ್ಮ ಶ್ರೀ ಮಂಜುನಾಥ ಡೈರಿ ಹವಗಿಗೆ ತಾವು ಹಾಲು ಹಾಕ್ತೀರಿ ಇಲ್ಲಿ.
ಹೌದು ಸರ್.
ಈ ಡೈರಿ ಬಗ್ಗೆ ತಾವು ಏನು ಹೇಳ್ತಾರೆ?
ಏ, ಚಲೋ ಐತ್ರಿ ಸರ್. ಡೈರಿ ಬಗ್ಗೆ ಏನಿಲ್ಲ ಪ್ರಾಬ್ಲಮ್ ಸರ್, ಕರೆಕ್ಟ್ ಐತಿ. ಪೇಮೆಂಟ್ ಗಿಮೆಂಟ್ ವಾರಕ್ಕೆ ಒಂದು ಸಲ ಪೇಮೆಂಟ್ ಆಗ್ತೈತಿ, ಏನು ಟೆನ್ಷನ್ ಇಲ್ಲ.
ಹ್ಮ್ ತಾವು ಡೈಲಿ ಎಷ್ಟು ಹಾಲು ಹಾಕ್ತಾರೆ ಸರ್?
ಡೈಲಿಗೆ ನೂರು ಲೀಟ್ರ್ ಕೊಡ್ತೇವೆ ರೀ. ಯಾವ ಟೈಮಿಗೆ ಮಾಡಿ?
ಎರಡು ಟೈಮ್ ಕೂಡ ಒಂದು ನೂರು ಲೀಟರ್ ಹಾಲು ಕೊಡ್ತಾರೆ.
ನೂರು ಲೀಟ್ರ್ ನೂರು ಲೀಟ್ರ್ ಆಗ್ತೈತಿ.
ಹಾಂ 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 ವಾರಕ್ಕೆ ಪೇಮೆಂಟ್ ಎಷ್ಟು ತೊಗೋತಾರೆ ಸರ್ ಇಲ್ಲಿ?
ವಾರಕ್ಕೆ ಇಪ್ಪತ್ತ ಐದರಿಂದ ಇಪ್ಪತ್ನಾಲ್ಕು ಮಟ ಬರ್ತೈತಿ.
ಇಪ್ಪತ್ತೈದು ಸಾವಿರ ರೂಪಾಯಿ ವಾರ.
ಇಪ್ಪತ್ತೈದು ಸಾವಿರ ಮಟ ವಾರಕ್ಕೆ, ಏಳು ದಿನ.
ಅಂದ್ರೆ ತಿಂಗಳಾನೆ ಒಂದು ಲಕ್ಷ ರೂಪಾಯಿ ಹಾಲಿನ ಹಾಲಿನಿಂದ ಉತ್ಪನ್ನ ತೊಗೋತಾರೆ ಸರ್, ಹಾಲು ಮಾರ್ಕೆಟ್.
ಹಾಂ, ಒಂದು ಲಕ್ಷ. ಹಾಂ, ಒಂದು ಲಕ್ಷ. ಹೌದು ಹೌದು.
ಈಗ ತಾವು ಇಲ್ಲಿ ಫಸ್ಟ್ ಪ್ರೈ ಪ್ರೈಸ್ ತೊಗೊಂಡಿರ್ತಾರೆ ಈಗ.
ಹಾಂ, ಬೆಸ್ಟ್.
ಏನು ಕೊಡ್ತಾರೆ ಫಸ್ಟ್ ಪ್ರೈಸ್?
ಬೆಸ್ಟ್ ಮೂರು ತೊಳೆ ಮೂರು ಗ್ರಾಮ ಬಂಗಾರ ಕೊಟ್ಟಾರೆ.
ಮೂರು ಬಾಗ್ ಗ್ರಾಮ್ ಗ- ಬಂಗಾರ ಕೊಡ್ತಾವ
ಬಂಗಾರ ಬಂಗಾರ, ಹಾಂ.
ಸರ್. ಈ ಥರ ಡೈರಿ ಎಲ್ಲಾರು ಐತಿ ಅಂತ ಕೇಳ್ತೇನೆ ಸರ್ ನೀವು.
ಏ ಇಲ್ಲ ಸರ್, ಈ ಹೌದು
ಯಾಕೆ ನಾನು ಕೇಳಿಲ್ಲ, ಇದು ಕರ್ನಾಟಕ ತಾವು ಗ್ರಾಹಕರ ಪ ಬಂಗಾರ ಕೊಟ್ಟಂತ ಫಸ್ಟ್ ಡೈರಿ ನನಗೆ ಅನ್ಸಿ ಬಿಟ್ಟು ಇದೇ ಇರ್ಬೋದು, ಮತ್ತೆ ಬೇರೆ ನಮಗೆ ಗೊತ್ತಿಲ್ಲ ಸರ್.
ಹೌದು.
ಈ ಎಷ್ಟು ವರ್ಷ ಸರ್ ಇದೇ ರೀತಿ ಕೊಡಕತ್ತವ್ರು?
ಏ, ಹಿಂಗ್ ಕೊಡತ್ತಾರ ಸರ್, ಎಲ್ಲೂ ನೋಡಿಲ್ಲ ಸರ್ ನಾನು, ಇದೇ ಬೆಸ್ಟ್ ನೋಡಿದ್ದು.
ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಮಾಡಿವ್ರು?
ಇವ್ರು ಸ್ಟಾರ್ಟ್ ಮಾಡಿದ ಹತ್ತು ಹದಿನೈದು ದಿನ, ಹದಿನೈದು ವರ್ಷ ಏನೋ ಆಗೈತೆ ಅನ್ನತ್ತಾರ ಸರ್.
ಹಾಂ ಹಾಂ ಈ ತಾವು ಪ್ರತಿ ವರ್ಷ ಬಂಗಾರ ಕೊಡ್ತಾರೆ ಇಲ್ಲಿ.
ನಾ ಒಂದು ವರ್ಷ ಇದೇ ಬೆಸ್ಟ್ ವರ್ಷ ಅದ, ನಾ ಹಾಕಿದ್ದಿಲ್ಲ.
ಹ್ಮ್.
ಹ್ಮ್
ಸರ್ ಸರ್ ಇಲ್ಲಿ ಪ್ರತಿಯೊಬ್ಬರಿಗೂ ಗ್ರಾಹಕರಿಗೂ ಒಂದು ಕುಕ್ಕರ್ ಕೊಡ್ತಾರ, ಒಂದು ಬಾ ಬಾಂಡೆಗಳು ಕೊಡ್ತಾರ.
ಹೌದು ಹೌದು ಸರ್.
ಯಾರಿಗೂ ನಿರಾಶೆ ಅಂತ ಯಾರಿಗೂ ಇಲ್ಲ ಇಲ್ಲಿ.
ಏ ಯಾರಿಗೂ ಇಲ್ರಿ, ಒಂದ್ ಲೀಟರ್ ಕೊಟ್ಟವ್ರಿಗೂನು ಕೊಟ್ಟಾರೆ ಸರ್.
ಹ್ಮ್ ಹಾಂ ಹಾಂ
ಏನ್ ಏನ್ ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ಚಲೋ ಐತ್ರಿ. ಈ ಇಂಥ ಡೈರಿ ನಾನು ನೋಡಿಲ್ಲ ಎಲ್ಲೂ, ಇಂಥ ಪ್ರೈಸ್ ಎಲ್ಲೂ ಕೊಟ್ಟಿಲ್ರಿ.
ಹಾಂ ಹ್ಮ್ ಹ್ಮ್
ಒಂದ್ ಏನಾದ್ರು ಕೊಡತ್ತಾರ, ಒಂದ್ ಬುಟ್ಟಿ ಪೆಸ್ಟಿ ಪ್ಲಾಸ್ಟಿಕ್ ಬುಟ್ಟಿ ಇದು ಬುಟ್ಟಿ ಆದಷ್ಟು ಕೊಡತ್ತಾರ.
ಅವ್ರಿಗೆ ಮೂ ಎರಡು ಗುಂಜಿ ಮೂರು ಗುಂಜಿ ಬಂಗಾರ ಕೊಟ್ಟು ಫಸ್ಟ್ ಪ್ರೈಸ್ ನಿಮಗೆ ಕೊಟ್ಟಾರ.
ಹಾ,
ಫಸ್ಟ್ ಪ್ರೈಸ್ ಬಂದಾರ ನಿಮಗೆ ತಮ್ಮ ಖುಷಿ ಆಗ್ತೈತಿ?
ಹಾ, ಬೆಸ್ಟ್ ಪ್ರೈಸ್. ಹಾ, ಖುಷಿ ಆಯ್ತಲ್ರಿ ಸರ್.
ಆ ಬಂಗಾರ ಮಾತ್ರ ಸ್ವಲ್ಪ ಖುಷಿ ಆಯ್- ಆ, ಸಾಕಷ್ಟು ರೇಟ್ ಐತಿ, ಯಾರು ಕೊಡಂಗಿಲ್ಲ ಅಂತ ಗುರು ಪ್ರೈಸ್ ಕೊಟ್ಟಾರಿಗೆ.
ಹಾ, ಬಂಗಾರ ಅಂದ್ರೆ ಖುಷಿನೇ ಅಲ್ರಿ ಸರ್. ಹೌದು ಹೌದು, ಪ್ರೈಸ್ ಕೊಟ್ಟಾರಂದ್ರೆ ಅದು ಖುಷಿನೇ ಅಲ್ರಿ ಸರ್ ಅದು. ಹ್ಮ್ ಚಲೋ ಐತ್ರಿ.
ಏನ್ ಹೇಳಕ್ ಇಷ್ಟಪಡ್ತಾರೆ ನಮ್ಮ ಎಲ್ಲ ಯುವಕ, ಹೊಸ ಯುವಕರಿಗೆ, ಹೊಸ ರೈತರಿಗೆ ಹೈನುಗಾರಿಕೆ?
ಏ ಇ- ಮಾಡಿದ್ರೆ ಚಲೋ ಐತ್ರಿ ಸರ್, ಏನ್ ಪ್ರಾಬ್ಲಮ್ ಇಲ್ಲ, ಚಲೋ ಐತಿ. ಮಾಡ್ ಮಾಡ್ಬೇಕು ಅಂತ ಕೆಲಸ ಅನ್ನತ್ತೇನ್ರಿ ನಮ್ಗೆ. ಹ್ಮ್ ಬೇರೆಯವ್ರಿಗೇನು ದಯವಿಟ್ಟು ಮಾಡಿದ್ರೆ ಚಲೋ ಐತಿ, ಹಾಲಿನ ಇದು ಮಾಡಿದ್ರೆ ಚಲೋ ಐತಿ, ಏನಿಲ್ಲ ಪ್ರಾಬ್ಲಮ್.
ತಮ್ಮ ಏನೋ ಕೇಳಿದ ಸರ, ತಮ್ಮ ಮನೆ ಮೇಲೆ ಹಾಲು ಹಾಕಕ್ ಬರ್ಬೇಕಾರ ಭಾಳ ಕಷ್ಟ ಆಕೈತಿ ಮಳೆಗಾಲದಾಗ.
ನಮ್ಮ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಐತ್ರಿ ಸರ್. ಮೂರು ಕಿಲೋಮೀಟರ್ ನಡ್ಕೊಂತನ ಹೋಗ್ತೇನ್ರಿ ಸರ್. ನಾ ಐವತ್ತು ಕೆಜಿ ತಗೊಂಡೆ ಇಬ್ರು. ಹೌದು ಸರ್, ಡೈಲಿ ಬೆಳಿಗ್ಗೆ ಒಂದ್ಸಲ ಸಂಜೆಗೆ ಒಂದ್ಸಲ ಹೋಗ್ಬೇಕ್ರಿ ಸರ್.
ಡೈಲಿ ಸರ್? ಮಳೆಗಾಲ ಭಾಳ ನಿಮ್ಗೆ ಹೇಳ್ತಿದ್ರು ಅವ್ರು, ಮಳೆಗಾಲ ಭಾಳ ಕಷ್ಟಪಟ್ಟು ಹಾಲು ತೊಗೊಂಬರ್ತಾರ.
ಹೌದು, ಭಾಳ ಕಷ್ಟ, ಭಾಳ ಕಷ್ಟ ರೀ ಸರ್, ಭಾಳ ಕಷ್ಟ.
ಹೊರಗ ಸಂಜೆಗೆ ಯಾವ ಟೈಮ್ ಬರ್ತಾರ ಅವರು.
ಹಾ, ಎರಡು ಟೈಮ್ ನಡ್ಕೊಂಡು ಹೋಗ್ಬೇಕ್ರಿ ಸರ್, ಎರಡು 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 ಕಿಲೋಮೀಟರ್.
ಅದು ಎರಡು ಕಿಲೋಮೀಟರ್ ನಡ್ಬೇಕಂತ, ಅದು ಮಳೆಗಾಲ ರೆಡಿ ಸರಿಯಾಗ ದಾರಿನೂ ಇಲ್ಲ ಅಂತ ನಿಮ್ಮ ಹೊಲಕ್ಕ.
ಹಾ, ಮಳೆಗಾಲದಲ್ಲಿ ಈಗ ಸದ್ಯ ಈಗ ದಾರಿನ ಇಲ್ರಿ ಸರ್, ಈಗ ಇನ್ನೂ ಇಲ್ರಿ ಸರ್, ಇನ್ನೂ ಮಳೆಗಾಲದಿಂದ ಹಂಗ ಐತ್ರಿ ಸರ್ ದಾರಿ. ಈಗ ಮಾಡ್ಬೇಕ್ರಿ ಸರ್ ನಾ ದಾರಿ. ಹ್ಮ್
ಯೋಚನೆ ಮಾಡ್ಲಿ, ಹೆಚ್ಚು ಹಾಲು ಸಂಗ್ರಹ ಆಗಲಿ ಅಂತ ನಾವು ಆಸೆ ಹಾರೈಸೇವಿ. ಇಷ್ಟೊತ್ತೊಂದು ಮಳೆ ಬಂದಾಗ.
ಓಕೆ, ನಮಸ್ಕಾರ.